ಪ್ರೈಸ್ ಲಾರ್ಡ್. ಕರ್ತನ ನಾಮಕ್ಕೆ ಮಹಿಮೆ ಉಂಟಾಗಲಿ. ದೇವರ ಪ್ರಿಯ ಮಕ್ಕಳೇ, ಸುಂದರವಾದ ಸಮಯದಲ್ಲಿ ನಾವು ಒಂದು ವಾಕ್ಯವನ್ನು ಧ್ಯಾನ ಮಾಡೋಣ. ಮನುಷ್ಯನು ಒಬ್ಬಂಟಿಗನಾಗಿರುವುದು ಸರಿಯಲ್ಲ ಅಂತ ಸರಿಬೀಳುವ ಸಹಕಾರಿಯನ್ನು ಉಂಟು ಮಾಡಿದ್ದಾನೆ. ಹೇಗೆ ಉಂಟು ಮಾಡಿದ್ದಾನೆಂದರೆ, ಮನುಷ್ಯನನ್ನು ಸೃಷ್ಟಿ ಮಾಡಿ ಅವನಿಗೆ ಗಾಢ ನಿದ್ರೆಯನ್ನು ಕೊಟ್ಟು ಅವನ ಪಕ್ಕೆಲುವನ್ನು ತೆಗೆದು ತೆಗೆದುಕೊಂಡು ಆ ಪಕ್ಕೆಲುವಿನಿಂದ ಸ್ತ್ರೀಯಳನ್ನು ಉಂಟು ಮಾಡಿ ಸ್ತ್ರೀ ಮನುಷ್ಯನಿಗೆ ಸಹಕಾರಿಯಾಗಿರಬೇಕಂತ ದೇವರು ಕೊಟ್ಟಿದ್ದಾನೆ. ಅಂದರೆ ಆ ದೇವರು ಕೊಟ್ಟ ಮೇಲೆ ಅವರಿಬ್ಬರು ಸ್ತ್ರೀ ಪುರುಷನಾಗಿ ಉಂಟು ಮಾಡಿದ ಮೇಲೆ ಅವರಿಬ್ಬರನ್ನು ಗಂಡ ಹೆಂಡತಿಯಾಗಿ ದೇವರು ಮಾರ್ಪಡಿಸಿದನು. ಆ ಮಾರ್ಪಡಿಸಿದ ಮೇಲೆ ದೇವರು ಕೆಲವೊಂದು ಆಜ್ಞೆಗಳನ್ನು, ಕೆಲವೊಂದು ವಿಷಯಗಳನ್ನು ದೇವರು ಆ ಸ್ತ್ರೀಯಿಗೂ ಮತ್ತು ಪುರುಷನಿಗೂ ಹೇಳಿಕೊಟ್ಟಿದ್ದಾನೆ ದೇವರ ವಾಕ್ಯದ ಪ್ರಕಾರ. ಹೇಗೆ ಅಂದರೆ, ತನ್ನ ತನ್ನ ಗಂಡನನ್ನು ಪ್ರೀತಿಸಬೇಕು ಸ್ತ್ರೀ, ತನ್ನ ಗಂಡನನ್ನೇ ಪ್ರೀತಿಸಬೇಕು ಸ್ತ್ರೀ, ತನ್ನ ಗಂಡನಿಗೆ ಆಧೀನಳಾಗಿರಬೇಕು ಸ್ತ್ರೀ, ತನ್ನ ಗಂಡನ ಬಯಕೆಗಳೆಲ್ಲವನ್ನೂ ತೀರಿಸಬೇಕಂತ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ದೇವರ ಪ್ರಿಯ ಮಕ್ಕಳೇ, ಈ ದಿನಮಾನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಅನೇಕ ಗಂಡ ಹೆಂಡತಿರನ್ನು ನಾವು ನೋಡ್ತೀವಿ. ಒಂಥರ ಜಗಳ, ಒಂಥರ ಕೋಪ, ಒಂಥರ ಅವ್ರನ್ನ ಬಿಟ್ಟು ಹೋಗೋದು, ಅವ್ರನ್ನ ಪ್ರೀತಿ ಮಾಡಲ್ಲ, ಮತ್ತು ಅವ್ರು ಹೇಳ್ದ ಮಾತು ಕೇಳಲ್ಲ, ಅವ್ರಿಗೇನು ಬೇಕೋ ಅದು ಸಹಕಾರಿಯಾಗಿ ಇರೋದಿಲ್ಲ. ಈ ರೀತಿಯಾಗಿ ಗಲಾಟೆಗಳು, ಈ ರೀತಿಯಾಗಿ ಮನಸ್ತಾಪಗಳು ಬಂದು ಅನೇಕ ಜನರು ಏನಾಗ್ತಾ ಇದ್ದಾರೆ ಅಂದರೆ ಡೈವರ್ಸ್ ತನಕ ಹೋಗ್ತೈತೆ. ಯಾಕೆ ಹೋಗ್ತದಂದರೆ, ದೇವರ ವಾಕ್ಯ ಅವರ ಒಳಗಡೆ ಇಲ್ಲದ ಕಾರಣವಾಗಿ, ಸೈತಾನನು ಅವರ ಕುಟುಂಬಗಳನ್ನು ಗಲಿಬಿಲಿ ಮಾಡ್ತಾ ಇರೋದು ಕಾರಣವಾಗಿ ಈ ರೀತಿಯಾಗಿ ನಡೀತದೆ. ಯಾವಾಗ ನಾವು ಗಂಡನನ್ನು ಪ್ರೀತಿ ಮಾಡ್ತೀವೋ, ಗಂಡನಿಗೆ ಆಧೀನರಾಗ್ತೀವೋ, ಗಂಡನನ್ನೇ ನಾವು ಆತನ ಬಯಕೆಗಳೆಲ್ಲ ತೀರಿಸ್ತೀವೋ, ಆವಾಗ ಆ ಕುಟುಂಬ ಸಂತೋಷಕರವಾಗಿ ದೇವರ ಸನ್ನಿಧಿಯಲ್ಲಿ ಭಯಭಕ್ತಿಯುಳ್ಳ ಮಕ್ಕಳಾಗಿ ಅವರು ಅಭಿವೃದ್ಧಿ ಆಗ್ತಾರೆ. ದೇವರ ಪ್ರಿಯ ಮಕ್ಕಳ, ಅದಕ್ಕೋಸ್ಕರ ದೇವರ ವಾಕ್ಯ ಹೇಳ್ತದೆ, ತನ್ನ ತನ್ನ ಗಂಡಂದಿರಿಗೆ ಅವರು ಆಧೀನರಾಗಿರಬೇಕು ಈ ದಿನಮಾನಗಳಲ್ಲಿ. ದೇವರ ಪ್ರಿಯ ಮಕ್ಕಳೇ, ಈ ವಿಡಿಯೋವನ್ನು ನೋಡ್ತಿರುವ ನಿಮ್ಮನ್ನು ನಾನು ಕೇಳ್ತಾ ಇದ್ದೀನಿ, ನಿಮ್ಮ ನಿಮ್ಮ ಗಂಡಂದರಿಗೆ ನೀವು ಆಧೀನರಾಗಿದ್ದೀರಾ? ನಿಮ್ಮ ನಿಮ್ಮ ಗಂಡಂದರನ್ನ ನೀವು ಪ್ರೀತಿ ಮಾಡ್ತಾ ಇದ್ದೀರಾ? ನಿಮ್ಮ ನಿಮ್ಮ ಗಂಡಂದರ ಬೈಕ್ಗಳೆಲ್ಲ ನೀವು ತೀರಿಸ್ತಾ ಇದ್ದೀರಾ? ಒಂದು ಸಾರಿ ಯೋಚನೆ ಮಾಡಿರಿ. ಕುಟುಂಬದಲ್ಲಿ ಯಾಕೆ ಗಲಾಟೆ ಬರ್ತದೆ, ಯಾಕೆ ಪ್ರೀತಿ ಇರೋದಿಲ್ಲ, ಯಾಕೆ ಕುಟುಂಬಗಳು ಚಿಲ್ಲಾಬಿಲ್ಲಿ ಆಗ್ತವೆ, ಯಾಕೆ ಡೈವರ್ಸ್ ತನಕ ಹೋಗ್ತದಂದರೆ, ತನ್ನ ತನ್ನ ಗಂಡಂದರನ್ನ ಪ್ರೀತಿ ಮಾಡ್ತಾ ಇಲ್ಲ, ತನ್ನ ಗಂಡನಿಗೆ ಆಧೀನರಾಗ್ತಾ ಇಲ್ಲ, ತನ್ನ ಗಂಡನ ಬೈಕ್ಗಳನ್ನು ತೀರಿಸ್ತಾ ಇಲ್ಲ. ಅದೇ ರೀತಿಯಾಗಿ ಗಂಡನು ಕೂಡ ತನ್ನ ಹೆಂಡತಿಯನ್ನೇ ಪ್ರೀತಿ ಮಾಡಬೇಕು, ತನ್ನ ಹೆಂಡತಿಗೆ ಏನು ಬೇಕೋ ಅದೆಲ್ಲ ಸಹಕಾರಿಯಾಗಿರಬೇಕು, ತನ್ನ ಹೆಂಡತಿಗೆ ಏನು ಆಸೆ ಇದೆಯೋ ಅದೆಲ್ಲ ನೀನು ಪೂರೈಸಬೇಕು. ಆವಾಗ ಇಂಥ ಕುಟುಂಬಗಳೇ ದೇವರಲ್ಲಿ ಸಂತೋಷವಾಗಿ ಆಶೀರ್ವಾದಕರವಾಗಿ ಇರೋದಕ್ಕೆ ಸಾಧ್ಯ. ಸೈತಾನನು ಗಲಿಬಿಲಿಯನ್ನು ತಂದಾಕಿ, ಕಣ್ಣಿನ ಆಸೆ, ವ್ಯಾಮೋಹದ ಆಸೆ, ಈ ಲೋಕದ ಆಸೆಗಳನ್ನು ತಂದಾಕಿ, ತನ್ನ ಹೆಂಡತಿ ಗಂಡಂದರ ಮಧ್ಯದಲ್ಲಿ ಗಲಾಟೆಗಳನ್ನು ತಂದಾಕಿ, ಮನಸ್ತಾಪಗಳನ್ನು ತಂದಾಕಿ, ಅವರಿಬ್ಬರು ಬಿಟ್ಟು ಹೋಗೋ ಥರ, ಮತ್ತು ಈ ಲೋಕವನ್ನು ಪ್ರೀತಿ ಮಾಡೋ ಥರ, ಮತ್ತು ಡೈವರ್ಸ್ ತನಕ ಹೋಗ್ತದೆ. ದೇವರ ಪ್ರಿಯ ಮಕ್ಕಳೇ, ಪ್ರಿಯ ದೇವರ ಮಕ್ಕಳೇ, ನಿಮಗೊಂದು ವಿನ್ನ ನಾನು ಒಂದು ವಿಷಯ ನಿಮಗೆ ಹೇಳ್ತಾ ಇದ್ದೀನಿ. ದೇವರು ನಿಮ್ಮನ್ನು ಉಂಟು ಮಾಡಿ ನಿಮಗೆ ಸರಿಬೀಳುವ ಸಹಕಾರಿಯನ್ನು, ಸಹಕಾರನನ್ನು ಕೊಟ್ಟಿದ್ದಾನೆ. ಅದನ್ನು ಕಳ್ಕೊಂಬೇಡ್ರಿ. ಕಳ್ಕೊಂಡ್ರೆ ತುಂಬ ಪಶ್ಚಾತ್ತಾಪ ಪಡ್ತೀರಿ. ಅದನ್ನು ಕಳ್ಕೊಂದಿರ ಕುಟುಂಬವಾಗಿ ನಿಂತು ಗಂಡನನ್ನು ಪ್ರೀತಿ ಮಾಡಿ, ಹೆಂಡತಿನನ್ನು ಪ್ರೀತಿ ಮಾಡಿ, ನೀವಿಬ್ಬರು ದೇವರ ಭಯಭಕ್ತಿಯಲ್ಲಿ ಬೆಳೆಯುವಾಗ ದೇವರು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಆಶೀರ್ವಾದ ಮಾಡಿ ಆತನ ಬರೋಣದಕ್ಕೆ ನಿಮ್ಮನ್ನು ಸಿದ್ಧ ಮಾಡ್ತಾನೆ ದೇವರ ಪ್ರಿಯ ಮಕ್ಕಳೇ. ಅದಕ್ಕೋಸ್ಕರವಾಗಿ ದೇವರ ವಾಕ್ಯ ಹೇಳ್ತದೆ, ಗುಣವತಿಯಾದ ಹೆಂಡತಿ ಸಿಕ್ಕಳ, ಅವಳು ಅವಳಕ್ಕಿಂತ ಮುಖ್ಯ ಅಂತ, ಅವಳಕ್ಕಿಂತ ಶ್ರೇಷ್ಠಳು ಅಂತ ಬರೆಯಲ್ಪಟ್ಟಿದೆ. ದೇವರ ಪ್ರಿಯ ಮಕ್ಕಳೇ, ಸ್ತ್ರೀಯರೇ, ನಿಮಗೆ ಕೂಡ ಒಂದು ಮಾತು ಹೇಳ್ತಾ ಇದ್ದೀನಿ. ಜ್ಞಾನವಂತಳು ತನ್ನ ಮನೆಯನ್ನು ತಾನೇ ಕಟ್ಟಿಕೊಳ್ಳುತ್ತಾಳೆ. ಜ್ಞಾನವಂತಳಾಗಿ ತನ್ನ ಗಂಡನನ್ನು ಪ್ರೀತಿ ಮಾಡಿ ತನ್ನ ಗಂಡನ ಜೊತೆಯಲ್ಲಿ ಅನ್ಯೋನ್ಯತೆಯಾಗಿದ್ದು, ಗಂಡನಿಗೆ ಆಧೀನಲಾಗಿದ್ದು, ಗಂಡನ ಹೇಳಿದ ಮಾತು ಕೇಳಿಕೊಂಡು ದೇವರಲ್ಲಿ ಭಯಭಕ್ತಿಯಿಂದ ಬೆಳೀರಿ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಆಶೀರ್ವಾದ ಮಾಡಿ. God bless you. Praise Lord.